K S R T C ತನ್ನದೇ ಆದಂತ ರೆವಿನ್ಯೂವನ್ನ ಜನರೇಟ್ ಮಾಡುವಂತ ಹಣಕಾಸನ್ನ ಸರ್ಕಾರ ಕೊಡುದಿಲ್ಲ, ಅವರೇ ಜನರೇಟ್ ಮಾಡ್ತಾರೆ. ಕೇವಲ ಬಸ್ ಪಾಸ್ಗೆ ಸಬ್ಸಿಡಿ, ಈಗ ಉಚಿತ ಓಡಾಡುವಂತ ಶಕ್ತಿ ಇದಕ್ಕೆ ಮಾತ್ರ ಅವ್ರು ಕೊಡ್ತಾರೆ. ಹೀಗಾಗಿ ನಿಮ್ಮ ಕೆ ಎಸ್ ಆರ್ ಟಿ ಸಿಯಲ್ಲಿ ತಾವೇ ದುಡಿದು ಹಣವನ್ನ ಜನರೇಟ್ ಮಾಡುವಂತ ಈ ಸಂದರ್ಭದಲ್ಲಿ ರಾಜ್ಯದ ಹಣಕಾಸಿನ ಅಥವಾ ರಾಜ್ಯದ ಬೊಕ್ಕಸಕ್ಕೆ ಏನು ಭಾರ ಆಗುದಿಲ್ಲ. ಮಂತ್ರಿಗಳು ತಿಳ್ಕೋಬೇಕಿದೆ, ಯಾವುದೇ ರೀತಿ ಭಾರ ಆಗೋದಿಲ್ಲ. ಹದಿನೆಂಟುನೂರು ಏನು ಮಂಜೂರಾತಿ ಆಗಿದೆ, ಅವರೇ ಅದನ್ನ ಹಣಕಾಸಿನ ಅವಶ್ಯಕತೆ ಇಲ್ಲದೆ ಅವರೇ ಮಂಜೂರಾತಿಯನ್ನ ಮಾಡಿ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅನ್ನ ಪ್ರಾರಂಭ ಮಾಡಬೇಕು. ಇಲ್ಲದೆ ಇದ್ರೆ ಹೋರಾಟ ಅನಿವಾರ್ಯ. ನಮ್ಮ ಹಕ್ಕಿಗಾಗಿ, ನಮ್ಮ ಯುವಕರ ಹಕ್ಕಿಗಾಗಿ ನಾವು ಹೋರಾಟವನ್ನು ಮಾಡಲೇಬೇಕಾಗ್ತದೆ. ಇವತ್ತು ಸರ್ಕಾರ ಹೇಳ್ತದೆ, ನಾವು ಮೂರು ಲಕ್ಷ ತುಂಬಿಕೊಳ್ತೀವಿ, ನಾಲ್ಕು ಲಕ್ಷ ತುಂಬಿಕೊಳ್ತೀವಿ. ಇದುವರೆಗೂ ಈ ಸರ್ಕಾರ ಬಂದ ಮೇಲೆ ಯಾವುದೇ ಹೊಸ ಹುದ್ದೆಗಳನ್ನು ತುಂಬಿಕೊಳ್ಳುವ ಕೆಲಸ ಮಾಡಿಲ್ಲ. ನಮ್ಮ ಸರ್ಕಾರ ಇದ್ದಾಗ ಹದಿನಾಲ್ಕು ಸಾವಿರ ಟೀಚರ್ಗಳು ತುಂಬಿಕೊಳ್ಳೋದಕ್ಕೆ ಎಲ್ಲ ಪ್ರೊಸೆಸ್ ಮಾಡಿ ಆದೇಶವನ್ನು ಕೂಡ ನಾವು ಕೊಟ್ಟಿದ್ವಿ. ಕೆಲವರು ಕೋರ್ಟ್ಗೆ ಹೋಗಿದ್ರು. ಆ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡದೆ ಮೂರು ವರ್ಷ ಆಯ್ತು. ಈಗ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಬಂದಿದೆ. ಈಗ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಟೀಚರ್ಸ್ಗೆ ಮೂರ್ನಾಲ್ಕು ವರ್ಷ ಕೆಲಸ ಇದ್ದಂಗೆ ಈ ಸರ್ಕಾರ ಮಾಡಿ. ನಮ್ಮ ಕಾಲದಲ್ಲಿ ನಾಲ್ಕು ಸಾವಿರ ಹುದ್ದೆಗಳನ್ನ ಕಲ್ಯಾಣ ಕರ್ನಾಟಕದಲ್ಲಿ ತುಂಬಿಕೊಂಡಿದ್ವಿ. ಅದಕ್ಕೂ ಕೂಡ ಆದೇಶಗಳನ್ನು ಈಗೀಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.